Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾವಂತೂ ಬೆಳಗ್ಗೆ ಬೆಳಗ್ಗೆ ಮುಖ ತೊಳಿತೀರಾ ವಾಕಿಂಗ್ ಬಂದಿದ್ದೀವಿ. ಅಮಾಸೆಗೋ ಹುಣ್ಣಿಮೆಗೋ ಆವಾಗೋ ಇವಾಗ ಒಂದ್ಸಲ ವಾಕಿಂಗ್ ಬರೋದು ನಾವು. ಓಕೆ ಫ್ರೆಂಡ್ಸ್, ಈಗ ನಮ್ಮ ವಾಕಿಂಗು ಇಲ್ಲಿಂದ ಅಲ್ಲಿ ಗಂಟ ಸ್ಟಾರ್ಟ್ ಆಗ್ತೈತೆ. ಜೊತೆಗೆ 3 ಗ್ಯಾಂಗು ಬಂದೈತೆ. ನನ್ನ ದೊಡ್ಡ ತಲೆನೋವು ಅವರು, ಅವ್ರನ್ನೂ ಕರ್ಕೊಂಡು ಬಂದಿದ್ದೀವಿ. ಈಗ ಟೈಮ್ ಬಂದು 7 ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ವಾತಾವರಣ 6 ಗಂಟೆ ಥರ ಐತೆ. ಇನ್ನೇನು ಕೊರೆಗಾಲ ಎಲ್ಲ ಸ್ಟಾರ್ಟ್ ಆಯಿತು. ಅದಕ್ಕೆ ಶಿವ ಫುಲ್ ಪ್ಯಾಕ್ ಆಯಿತು. ನಮ್ಗೆ ಅದೆಲ್ಲ ನಾವು ಕಲ್ಲು ಬಂಡೆ ಫ್ರೆಂಡ್ಸ್, ನಾವು ಈ ಚಳಿ ಮಳೆಗೆಲ್ಲ ನಡ್ಕೋ ಮಗಳೇ ಅಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಏನೇನಾಗ್ತೈತೆ ಎಲ್ಲ ನೋಡೋಣ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಫ್ರೆಂಡ್ಸ್, ನಿನ್ನೆ ಭಾನುವಾರ ತುಳಸಿ ಪೂಜೆ ಮಾಡಿಕೊಂಡು ನಾನ್ ವೆಜ್ ತಿಂದಿರಲ್ಲ, ಒಂದೇ ದಿನ ನಾನ್ ವೆಜ್ ತಿಂದಿದ್ದಕ್ಕೆ ಬರ್ಗೆಟ್ ಹೋಗ್ಬಿಟ್ಟಿದ್ದೀವಿ. ಅದಕ್ಕೆ ಶಿವನ ಬೆಳಗ್ಗೆ ಬೆಳಗ್ಗೆನೇ ಕೇಳ್ತಿದ್ದೀನಿ, ನಾನ್ ವೆಜ್ ತಂದ್ಬಿಡು, ತಿನ್ಬಿಡೋಣ ಆರಾಮಾಗಿ ಅಂತ ಅಂದ್ಬಿಟ್ಟು. ಫಿಶ್ ತಿಂದು ಜಾಸ್ತಿ ದಿನ ಆಯ್ತಲ್ಲ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ನೋಡಿ ಫ್ರೆಂಡ್ಸ್ ನಂದು ಈ ಮಾತುಗಳು, ಪ್ರಾಣಿ ಹಿಂಸೆ ಅದು ಇದು. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಹುಟ್ಟು ಗುಣ ಸುಟ್ಟರು ಹೋಗಲ್ಲ. ಮೊದಲು ನಮ್ಮ ಈ ಭಯಂಕರವಾದ ಮುಖವನ್ನು ಮೇಕಪ್ ಮಾಡ್ಕೊಂಡು ಬರಬೇಕು. ಇಪ್ಪ ಯಾರಾದರೂ ಕಂಡು ಹಿಡಿದ್ರು ಮೇಕಪ್ ಮಾಡೋದನ್ನ. 1 hour time waste friends daily. ಬೆಳಗ್ಗೆ 1 ಅವರ್ ಟೈಮ್ ವೇಸ್ಟು ನಾವು ಫ್ರೆಶ್ ಆಗಿ ರೆಡಿ ಆಗೋಕ್ಕೆ, ಮತ್ತು ಸಂಜೆ ಒಂದು ಅರ್ಧ ಅವರ್ ಟೈಮ್ ವೇಸ್ಟು. ಮುಖ ತೊಳೆಯೋದು ಮೇಕಪ್ ಮಾಡೋದು ಇಲ್ಲ ಅಂದಿದ್ರೆ ಅವೆರಡು ಟೈಮ್ ಸೇವ್ ಆಗಿಬಿಟ್ಟು ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ತಿದ್ವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅನ್ಎಜುಕೇಟೆಡ್ ಬಡತವ.
ಓ ಓ ಓ ಸೀಕ್ರೆಟ್ ವ್ಯಾಯಾಮ
ಬಂದ್ರ ಮನೆ ಸೇರ್ಕೊಂಡು ಏನ್ರ ಮಾಡ್ತೀರಿ?
ಇಂಥದ್ದೆಲ್ಲ ನೋಡಬಾರ್ದು ಫ್ರೆಂಡ್ಸು. ಇದನ್ನೆಲ್ಲ ವ್ಯಾಯಾಮಗಳನ್ನ ಶಿವ ಮಾಡೋ ವ್ಯಾಯಾಮಗಳನ್ನ ಟ್ರೈ ಮಾಡೋಕ್ಕೆ ಹೋಗ್ಬಾರ್ದು, ಉದ್ಧಾರ ಆಗ್ಬಿಡ್ತೀವಿ. ಬನ್ನಿ ಫ್ರೆಂಡ್ಸ್, ನಾವು ಹೋಗೋಣ. ಏ ಚೋಟ ಬಾರೋ. ಇವ್ನು ರಾತ್ರೆಲ್ಲ ನಿದ್ದೆ ಕೊಟ್ಟಿಲ್ಲ ಫ್ರೆಂಡ್ಸ್. ನೋಡಿ ನನ್ನ ಕಣ್ಣು ಇನ್ನೂ ಊದ್ಕೊಂಡೈತೆ, ನಿದ್ದೆ ಆಗಲಿಲ್ಲ ಸರಿಯಾಗಿ. ರಾತ್ರಿ ಎಲ್ಲ ಬೊಗಳ್ತಾನೆ ಬಾಗಿಲ ಹತ್ರ ಬಂದ್ಬಿಟ್ಟು, ಬಾಗಲ್ ತೆಗಿ ಬಾಗಲ್ ತೆಗಿ ಅಂತ. ರಾತ್ರಿ ಎಲ್ಲ ಮಾತಾಡ್ಕೊಂಡು ಕುತ್ಕೊಳ್ಳೋಕ್ಕಾಗ್ತೈತಾ ಫ್ರೆಂಡ್ಸ್? ಅವ್ನ ಆಟ ಆಡ್ಸ್ಕೊಂಡು ಕುತ್ಕೊಳ್ಳೋಕ್ಕಾಗ್ತೈತಾ? ಅರ್ಥ ಮಾಡ್ಕೊಳ್ಳಲ್ಲ ಎಂಥ ಜನ ನೋಡಿ ಫ್ರೆಂಡ್ಸ್ ನಮ್ಮ ಪ್ರಪಂಚದಲ್ಲಿ.
ಆಯ್ತು ಬಿಡು, ಇನ್ಮೇಲೆ ನಾನು ಮಾತಾಡ್ಸೋದೇ ಇಲ್ಲ.
ನಿದ್ದೆ ಎಲ್ಲ ಹಾಳು ಮಾಡೋದಲ್ದಿರ ಸ್ಟೈಲಾಗಿ ವಾಕಿಂಗ್ ಬೇರೆ ಬರ್ತಾನೆ.
ಛೇ, ಎಷ್ಟೊಂದು ಅವಮಾನ ಆಯ್ತು ನನಗೆ, ಇನ್ಮೇಲೆ ಮಾತಾಡ್ಸ್ಬಾರ್ದು.
ನಿದ್ದೆ ಹಾಳು ಮಾಡೋದು ಹಂಗಿರ್ಲಿ ಫ್ರೆಂಡ್ಸ್. ಏನು ಮಾಡ್ತಾವನಂದ್ರೆ ಇತ್ತೀಚೆಗೆ ಬೇಗ ಬಾಗಲ್ ತೆಗಿತಾ ಇಲ್ಲ ಅಂದ್ಬಿಟ್ಟು ಎಲ್ಲೆಲ್ಲಿ ಬಿದ್ದಿರೋ ಕಸಗಳನ್ನೆಲ್ಲ ಎತ್ಕೊಂಡು ಬಾಗ್ಲಲ್ಲಿ ಹಾಕ್ತಾವನೆ. ಎಷ್ಟು ಹೊಟ್ಟೆ ಕಿಚ್ಚಂದ್ರೆ ನೆನ್ನೆ ಗಲೀಜೆಲ್ಲ ತಂದು ಬಾಗ್ಲಲ್ಲಿ ಹಾಕಿದ್ದ. ಶಿವ ಗುಡ್ಸೈದೆ ಪಾಪ, ನಾನು ಬೇಜಾರು ಮಾಡ್ಕೋತೀನಿ ಅಂತ ಆ ಥರ ಮಾಡ್ತಾವನೆ ಫ್ರೆಂಡ್ಸ್. ನಾನು ನಂಗೆ ಅನಿಸ್ತೈತೆ ಹೋದ ಜನ್ಮದಲ್ಲಿ ಇವನು ನಮ್ಮ ಮನೆ ಪಕ್ಕದಲ್ಲಿದ್ದ, ನಾನು ಅದೇ ಕೆಲಸ ಮಾಡಿರ್ತೀನಿ, ನಮ್ಮ ಮನೆ ಕಸ ಎಲ್ಲ ಇವನ ಮನೆ ಬಾಗ್ಲಲ್ಲಿ ಹಾಕಿರ್ತೀನಿ. ಇವಾಗ ಅವನು ಸೇಡ್ ತೀರ್ಸ್ಕೊತವನೆ ಅಷ್ಟೇ ಫ್ರೆಂಡ್ಸ್ ನಡೀತಾ ಇರೋದು. ಕರ್ಮ is back. ಹೋದ ಜನ್ಮದ ಕರ್ಮ ಈ ವರ್ಷ ನನಗೆ ಬ್ಯಾಕ್ ಆಗೈತೆ ಅಷ್ಟೇ. ಹಲೋ, ದಾರಿ ತಪ್ಪಿದ ಮಗ, ಹಿಂಗ್ ಬಾರೋ.
ನಾನ್ ನಡ್ದಿದ್ದೆ ದಾರಿ, ನಾನು ಯಾರ ಮಾತು ಕೇಳಲ್ಲ.
ಮೀಟರ್ ಬೇಕು.
ಅವ್ನು ನಡೆದಿದ್ದೆ ದಾರಿ. ಈಗ ಬೆಳಗಿನ ಜಾವ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಮೊಗ್ಗು ಥರ ಐತೆ. ಒಂದು ಸ್ವಲ್ಪ ಹೊತ್ತು ಹೋದರೆ ಅರಳಿರ್ತೈತೆ. ಒಂದು ಅವರ್ ಬಿಟ್ಕೊಂಡು ಬಂದರೆ ಎಲ್ಲ ಅರಳಿರ್ತೈತೆ. ನಾನು ಕಿತ್ಕೊಳ್ಳಲ್ಲ ಫ್ರೆಂಡ್ಸ್, ಅವ್ರು ನಮ್ಮ ಮನೆ ಪಕ್ಕದಲ್ಲವರಲ್ಲ, ಅವ್ರು ಕಿತ್ಕೊಳ್ತಾರೆ ಪೂಜೆಗೆ. ನಾನು ಹೂವು ತರಿಸ್ಬಿಡ್ತೀನಲ್ಲ, ಅದಕ್ಕೆ ಕೀಳಕ್ಕೆ ಹೋಗಲ್ಲ. ರಾಗಿ ಹಿಟ್ಟು ಖಾಲಿ ಆಗ್ಬಿಟ್ಟಿತ್ತು ಫ್ರೆಂಡ್ಸ್, 2 ದಿನ ಆಗಿತ್ತು. ಅದಕ್ಕೆ ಚೀಲಕ್ಕೆಲ್ಲ ತುಂಬ್ಕೋತೈತೆ, ಹಾಕ್ಸ್ಕೊಬ್ರಕ್ಕೆ ಕೆಳಗೆ ಚೆಲ್ತೈತೆ, ತುಂಬ್ತೈತೆ.
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು.
ಶಿವ ರಾಗಿನ ಮಿಲ್ಗೆ ಹಾಕ್ಸ್ಕೊಬರಕ್ಕೆ ಹೋಯ್ತು ಫ್ರೆಂಡ್ಸ್. ಶಿವ ಬರೋಷ್ಟರಲ್ಲಿ ಹಾಲು ಕಾಯಿಸಿಡ್ಬೇಕು. ಬ್ರೂ ತುಂಬ ದಿನ ಆಯ್ತಲ್ಲ ಕುಡ್ದು, ಅದಕ್ಕೆ ಟಾಂಬುಗೋಸ್ಕರ ಅಂದ್ಬಿಟ್ಟು ಹಾಲು ತರಿಸ್ದೆ ಫ್ರೆಂಡ್ಸ್. ಇವಾಗ ಅವ್ನಿಗೆ ಬೇಕು ಅಂತ ಅಂದ್ಬಿಟ್ಟು ಫಿಶ್ಶು ತಿಂತಾನ ಅವನು, ಫಿಶ್ ಅಲ್ಲ ಸಾಂಬಾರು, ಮುಳ್ಳಿಲ್ದಿರೋ ಪೀಸು, ಅದಕ್ಕೆ ಅವನು ತಂದಿರೋ ಹಾಲನ್ನ ನಾವು ಕಾಫಿ ಮಾಡ್ಕೋತೀವಿ. ಬೆಳಗ್ಗೆ ಟಿಫನ್ಗೆ ನಾನು ಫಿಶ್ ಮಾಡ್ಬಿಡೋಣ ಅಂತ ಅನ್ಕೋತಿದ್ದೀನಿ ಫ್ರೆಂಡ್ಸ್. ನಾನ್ ವೆಜ್ ಮಾಡಿದ್ರೆ ಒಂದು ಅಡ್ವಾಂಟೇಜ್ ಏನಂದರೆ ಫ್ರೆಂಡ್ಸ್, ಸಂಜೆವರೆಗೂ ಅಡುಗೆ ಮನೆ ಕಡೆ ಬರಂಗೇ ಇರಲ್ಲ ಅಡುಗೆ ಮಾಡೋಕ್ಕೆ, ಅದೇ ಬೆಸ್ಟ್. ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ನಾನ್ ವೆಜ್ ಮಾಡಬೇಕು. 9-10 ಗಂಟೆ ಆದರೂ ಇವತ್ತು ಟಿಫನ್ ತೊಂದರೆ ಇಲ್ಲ. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದರೆ ಬೇಡ ಫ್ರೆಂಡ್ಸ್. ಕೋಳಿ ಕುಯ್ದ ಮೇಲೆ ಮಸಾಲೆ ರುಬ್ಬಬೇಕು, ಹಂಗೆ ಮೀನು ತಂದಮೇಲೆ ಮಸಾಲೆಗೆ ರೆಡಿ ಮಾಡ್ಕೋಬೇಕು. ಅದಕ್ಕೆ ಕಾಫಿ ಕುಟ್ಬಿಟ್ಟು ನಿಧಾನಕ್ಕೆ ಮಸಾಲೆಗೆ ರೆಡಿ ಮಾಡ್ಕೋತೀನಿ. ಟಾಮು, ಚೋಟು
ಏನು? ನನ್ನಿಂದ ಏನ್ ಕೆಲಸ ಆಗ್ಬೇಕು?
ಚೋಟು ಎಲ್ಲಿ?
ನಾನು ಇಲ್ಲೇ ಇದ್ದೀನಿ, ಬಂದೆ ಬಂದೆ.
ವೇಟ್ ವೇಟ್, ಕೊಡೋ ತನಕ ವೇಟ್. ಇರು ಇರು, ನಾಚೆ ಕಳ್ಸೋಣ ಫಸ್ಟು. ಕೈ ಕಚ್ಬಿಟ್ಟಿರಲ್ಲೇ. ಜಾಸ್ತಿ ದಿನ ಆಗಿತ್ತು ಇವರಿಬ್ರು ಬಿಸ್ಕೆಟ್ ತಿಂದು.
ಇನ್ನೊಂದ್ ಬಿಸ್ಕೆಟ್ ಕೊಡು.
ಅಷ್ಟೇ, ಖಾಲಿ
ನನ್ಗೂ ಇನ್ನೊಂದ್ ಕೊಡು ಪ್ಲೀಸ್.
ಖಾಲಿ ಖಾಲಿ. ಫಿಶ್ ಮಾಡ್ತೀನಿ ಇರು ತಿನ್ನೂರಂತೆ.
ಫಿಶ್ ತಿಂತೀನಿ, ಇನ್ನೊಂದ್ ಬಿಸ್ಕೆಟ್ ಬೇಕು.
ಈ ಕಳ್ಳ
ಕಳ್ಳನ ನಾನಾ? ಟಾಮು ಇರ್ಬೇಕು.
ಹೋಗ್ರಿ, ಇನ್ನು ಆಟ ಆಡ್ಕೋಗ್ರಿ, ಆಮೇಲೆ ಫಿಶ್ ಮಾಡ್ಬಿಟ್ಟು ಕರಿತೀನಿ. ಬ್ರೂ ತಂದಪ್ಪ, ಈಗ ತರ್ತೀಯಾ? ಸರಿ ತಗೋ, ಹಾಲು ಕಾಯಿಸಿದ್ದೀನಿ.
ಓ, ಏನಿದು ಮೂಟೆ? ಬಿಸ್ಕೆಟ್ ಮೂಟೆನಾ?
ಬಾ, ಮುದ್ದೆ ಇಲ್ಲಾಂದ್ರೆ ಬದುಕಕ್ಕೆ ಆಗಲ್ಲ. ಅದು ಓಪನ್ ಮಾಡಿ ಇಡಿ ಇವಾಗ. ನಾನು ಮಧ್ಯಾಹ್ನ ಒಂದ್ರಿ ಇಟ್ಕೋತೀನಿ, ಅದೊಂದು ಸ್ವಲ್ಪ ತಣ್ಣಗಾಗ್ಬೇಕಲ್ಲ. ಅದು ಚೆನ್ನಾಗಿ ತಣ್ಣಗೆ ಆರಿಸ್ಬಿಟ್ಟು ಆಮೇಲೆ ಬಾಕ್ಸ್ಗೆ ಹಾಕಿಡ್ಬೇಕು ಫ್ರೆಂಡ್ಸ್, ಇಲ್ಲಾಂದ್ರೆ ಸ್ಮೆಲ್ ಬಂದ್ಬಿಡ್ತೈತೆ. ಬಿಸಿ ಇರ್ತೈತಲ್ಲ ಮಿಲ್ಗೆ ಹಾಕ್ಸ್ಮೇಲೆ. ಒಬ್ಬ ಏನು ತಮ್ಮ ಬಟ್ಟೆ
ಈ ಮೂಟೆ ತುಂಬಾ ಬಿಸ್ಕೆಟ್, ಚಾಕ್ಲೇಟು, ಚಿಪ್ಸ್ ಎಲ್ಲ ಇರ್ಬೋದು ಅಂತ ಅನ್ಕೋತೀನಿ.
ತಿಂಡಿ ಅಲ್ಲ, ಹಸಿಟು ಹಸಿಟು. ಇವನು ಓವರ್ ಆ್ಯಕ್ಟಿಂಗ್ ಮಾಡ್ತಾನೆ ಫ್ರೆಂಡ್ಸ್. ನಾನು ಹಿಂಗೆ ಶಿವ ಬರೋದನ್ನೇ ಕಾಯ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಶಿವಗೆ ಟಿಫನ್ ಲೇಟ್ ಆಗ್ತಿತ್ತು, ಪಾಪ ಕೆಲ್ಸಕ್ಕೆ ಹೋಗ್ತಿದ್ದೆ. ಮಸಾಲೆ ರೆಡಿ ಮಾಡಿ ಇಟ್ಕೋತೀನಿ. ಇವತ್ತು ಫಾರ್ the first time ಮೀನು ತರಕ್ಕೆ ಮುಂಚೆನೇ ಮಸಾಲೆ ರೆಡಿ ಮಾಡ್ತಾ ಇದ್ದೀನಿ. ಅರ್ಧ ನಮ್ಮ ಮನೇಲಿ ಈ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಎಲ್ಲ ಅರ್ಧ ಜಾಸ್ತಿ ಕಲಿಯಾಗೋದೇ ನಾನ್ ವೆಜ್ಜಿಂದ ಫ್ರೆಂಡ್ಸ್. ನಾನ್ ವೆಜ್ಜಿಗೆ ಜಾಸ್ತಿ ಬಳಸ್ತೀವಿ ನಾವು. ಹಂಗೆ ವೆಜ್ ಮಾಡಿದ್ರೆ ಎಷ್ಟೋ ದಿನ ಬಳಕೆ ಬರ್ತವೆ. ಆಹಾ, ಆದರೂ ನಾವು ನಾನ್ ವೆಜ್ಜೇ ತಿನ್ನಬೇಕು,
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ಅದಿಲ್ಲಂದ್ರೆ ಬದುಕಕ್ಕೆ ಆಗಲ್ಲ. ಅದೊಂಥರ ಆಕ್ಸಿಜನ್ ಫ್ರೆಂಡ್ಸ್ ನಮಗೆ. ಚೋಟು, ನಾನು ಅಡುಗೆ ಮಾಡೋರ್ಗೆ ಆಚೆ ಹೋಗೋ, ನಿಮಗೆ ಲಂಚ ಕೊಟ್ಟಿದ್ದೀನಿ ಅಂದರೆ ನೀವು ಆಚೆ ಇರಬೇಕು, ಎದ್ರಕೊಂಡು ಆಚೆ. ಅಟ್ಲೀಸ್ಟ್ ನಾನು ನಿಮ್ಮನ್ನು ಸಾಕ್ತಾ ಇದ್ದೀನಿ ಅಂತಂದ್ರೂ ಸ್ವಲ್ಪ ಭಯ ಪಡ್ರು ನನಗೆ.
No way.
ಯಾವ ಒಂದೊಂದು ವೀಡಿಯೋಗಳಲ್ಲಿ ಫ್ರೆಂಡ್ಸ್ ಅವ್ರ ಓನರ್ ಹಿಂಗೆ ನೋಡಿದ ತಕ್ಷಣ ಗಡಗಡ ನಡ್ಬಿಟ್ಟು ಹೋಗಿ ಮೂಲೆಯಲ್ಲಿ ಕೂತ್ಕೋತಾರೆ. ಇವರು ನಾನು ನೋಡಿದ್ರೆ ಬಂದ್ಲು ಹೋದ್ಲು ಅನ್ನೋ ಥರ ರಿಯಾಕ್ಷನ್ ಕೊಡ್ತಾರೆ ಇಬ್ರು.
ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಇಂದ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರಲ್ಲ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ತಗೋ, ಸ್ವಲ್ಪ ಹಾಲು ಸ್ವಲ್ಪ ಅಲ್ಲ ಅನ್ನ ತಿನ್ನೋ, ಆಮೇಲೆ ಮೀನು ಸಾರು ತಿನ್ನುವಂತೆ. ಇವನ್ಗೆ ಅಡುಗೆ ಮನೇಲಿ ಅದು ಇದು ತಿನ್ನಕ್ಕೆ ಕೊಡ್ತಾ ಇದ್ದೀನಿ. ಟಾಮು ನೋಡಿದ್ರೆ ಎಷ್ಟು ಬಿಕ್ಕಿ ಬಿಕ್ಕಿ ಅಳ್ತಾನೋ.
ಆಲ್ರೆಡಿ ಅಳ್ತಾ ಇದ್ದೀನಿ.
ಅಳಬೇಡ ಟಾಮು, ನೀನು ನಾನ್ ವೆಜ್ ತಿನ್ನುವಂತೆ.
ಆಯ್ತು ಬಿಡು.
ಮೀನು ಬಂತು, ಮೀನು ಬಂತು,
Wow.
Mangaluru ಮೀನು ಬಂತು. ಈ ಜನ್ಮಕ್ಕೆ ಮಂಗಳೂರು ಮೀನು ತಿನ್ನೋ ಭಾಗ್ಯ ಆಯ್ತೋ ಇಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ್ ನಮಗೆ. ತಗೊಳ್ಳಿ ಮೀನು ನೋಡೋಣ ಬನ್ನಿ ಫ್ರೆಂಡ್ಸ್. ಆ ಕಟ್ ಮಾಡಿರೋದು, ಆ ಬ್ಲಡ್ಡು ಅದೆಲ್ಲ ನೋಡೋಕೆ ಏನೋ ಒಂಥರ ಖುಷಿ. ರಾಕ್ಷಸ ಜನ್ಮ ಫ್ರೆಂಡ್ಸ್ ಇದು.
ಅಯ್ಯೋ, ಇವನ್ ಯಾಸಕ್ ದ್ವಾಸೆ ಹೋದ್ರು.
ಈ ಥರ ಶಾಸ್ತ್ರ ಸಂಪ್ರದಾಯ ಪ್ರಕಾರ ಬೂದಿ ಹಾಕಿ
ಬಂದು ಬಂದ್ರೆ ಹಿಂದ್ಗಡೆ ಬಂದ್ರೆ ಬಂದಿಲ್ಲ.
ದೆವ್ವ ಬಂದರೆ ಅಲ್ಲೇ ಸ್ಟಾಪು. ಏನು ಫಿಶ್ ಅಪ್ಪ ಇದು?
ಏನೋ ಗೊತ್ತಿಲ್ಲ.
ಗೊತ್ತಿಲ್ದಿರ ಹೆಂಗಪ್ಪಿ?
ಮಾಮೂಲಿ ತಗೋತೀನಲ್ಲ.
ಮಾಮೂಲಿ ಮೀನಂತಾನ ಅದ್ರ ಹೆಸ್ರು ಹಂಗಾರೆ?
ಮಾರ ಏನೋ
ಹೆಸರು ಕೇಳಪ್ಪಿ, ಮೀನುಗಳ ಬಗ್ಗೆ ತಿಳ್ಕೊಪ್ಪಿ. ಮೊಟ್ಟೆ ತಂದೈತೆ, fishkabab ಪ್ಲಾನ್ ಮಾಡಿದ್ನಲ್ಲ ಫ್ರೆಂಡ್ಸ್, ಅದಕ್ಕೆ ಮೊಟ್ಟೆ ತಂದೈತೆ. ಆದರೆ ಎಣ್ಣೆ ತರೋದು ಹೇಳೋದು ಮರ್ತೆ. ಈಗ ಮತ್ತೆ ಹೇಳೋದಂದ್ರೆ 16 ಸಲ ಓಡಾಡಿಸ್ತಿ ಹಂಗೆ ಹಿಂಗೆ ಅಂದ್ಬಿಟ್ಟು ನನ್ನ ವಂಶನೇ ಎಳ್ಕೊಬಿಡ್ತೈತೆ. ಅದಕ್ಕೆ ಸೈಲೆಂಟಾಗಿ ತವ ಫ್ರೈ ಮಾಡ್ಕೊಂಡು ತಿನ್ನೋಣ. ಫ್ರೆಂಡ್ಸ್, ರಿಲೇಷನಲ್ಲಿ ಮದುವೆ ಆದರೆ ಒಂದು ಅಡ್ವಾಂಟೇಜ್ ಏನಂದರೆ, ಬೈತೈತಾ ನಿಮ್ಮ ಫ್ಯಾಮಿಲಿ ಹಂಗೆ ನಿಮ್ಮ ಫ್ಯಾಮಿಲಿ ಹಿಂಗೆ ಅಂತ ಬೈತಾರ. ಅವಾಗ ಅದು ನಮ್ಮ ಫ್ಯಾಮಿಲಿ ಇಲ್ಲ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ಯಾಮಿಲಿ ಅಂತ ಶಿವ ಮೇಲೆ ಎತ್ತಾಕೋದು. ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ? ನಿಮ್ಮ ಅಪ್ಪ ಹಂಗೆ ನಿಮ್ಮ ಅಮ್ಮ ಹಂಗೆ ಅಂದರೆ ಅದು ನಿಮ್ಮ ಅಕ್ಕ ಭಾವ, ನಾನು ಹುಟ್ಟೋಕ್ಕೂ ಮುಂಚೆ ನಿನಗೆ ಅಕ್ಕ ಭಾವ. ಸಖತ್ತಾಗಿರ್ತೈತೆ, ಮಜವಾಗಿರ್ತೈತೆ ಈ ಥರ ಶಿವ ಮೇಲೆ ಎತ್ತಾಕಕ್ಕೆ. ದೇವರಾಣೆ ಫ್ರೆಂಡ್ಸ್, ರಿಲೇಷನಲ್ಲಿ ಮದುವೆ ಆದರೆ ನಿಮ್ಮ ಅಪ್ಪ ಅಮ್ಮನ್ನ ಯಾರು ನಿಮ್ಮ ಫ್ಯಾಮಿಲಿಯವ್ರನ್ನ ಬೈದ್ರೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಅದು ನಿಮ್ಮ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಇಲ್ಲ ನಿಮ್ಮ ಫ್ಯಾಮಿಲಿ, ನನಗೂ ಮುಂಚೆ ಅದು ನಿಮ್ಮ ಫ್ಯಾಮಿಲಿ ಅಂತ ಎತ್ತಾಕ್ಬಿಡ್ರಿ, ಸಖತ್ತಾಗಿರ್ತೈತೆ. ಬರ್ತೈತೆ ಫ್ರೆಂಡ್ಸ್, ಒಂದೇ ಒಂದು ಸಣ್ಣ ತಪ್ಪಿಗೂ ಸಹ ಬರ್ತೈತೆ. ಶಿವಣ್ಣ ಅಮಾಯಕ ಅಂತ ಮಾತ್ರ ಅನ್ಕೋಬೇಡಿ ಫ್ರೆಂಡ್ಸ್. ಎಲ್ಲ ಗಂಡು ಮಕ್ಳ ಥರನೇ ಅಂತೈತೆ, ಏ ನಿಮ್ಮ ಅಪ್ಪ ಹಂಗೆ ನಿಮ್ಮ ಅಮ್ಮ ಹಂಗೆ ಹೆಂಗೆ, ಅದು ನಮ್ಮ ಫ್ಯಾಮಿಲಿ ಅಲ್ಲಪ್ಪ ನಿಮ್ಮ ಫ್ಯಾಮಿಲಿ, ನಾನು ಅಪ್ಪಿ ತಪ್ಪಿ ನಿಮ್ಮ ಫ್ಯಾಮಿಲಿಲಿ ಬಿದ್ದುಬಿಟ್ಟೆ ಈ ಥರ ಹೇಳ್ಬಿಟ್ಟು ಬಚಾವಾಗ್ಬಿಡ್ತೀನಿ ಅಷ್ಟೇ. ಬಿಸಿ ಬಿಸಿ ಕಾಫಿ ರೆಡಿ. ಅಲ್ಲ, ಕಾಫಿ ಮಾಡಿ ಇಷ್ಟೊತ್ತಾಯ್ತು. ನನ್ನ ಗಂಡ ಮೀನ ತೊಳಿತೈತೋ ಅಲ್ಲೇ ಮೀನು ಸಾರು ಮಾಡ್ತೈತೋ ಬಚ್ಚಲ್ ಮನೇಲೇ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಇನ್ನೂ ಆಗ್ಲಿಲ್ವಾ? ಗಲೀಜು ಜಾಸ್ತಿ ಆಯ್ತಾ? ಚಾಕು ಬೇಕಾ?
ಹ್ಞೂ.
ಅವ್ರು ನೀಟಾಗಿ ಕಟ್ ಮಾಡಲಿಲ್ಲಂತೆ ಫ್ರೆಂಡ್ಸ್. ನಾನೇ ಹೇಳ್ಕೊಟ್ಟಿರೋದು, ಫಿಶ್ ಆಗಲಿ ಚಿಕನ್ ಆಗಲಿ ನೀಟಾಗಿ ಕ್ಲೀನ್ ಮಾಡು, ನೀಟಾಗಿ ಕ್ಲೀನ್ ಮಾಡು ಅಂತ. ಅದನ್ನೇ ಸೀರಿಯಸ್ ಆಗಿ ತಗೊಬಿಟ್ಟು 1 ಅವರಿಂದ ಕೂತೈತೆ. ಇನ್ನೂ ಲೇಟ್ ಆಗುತ್ತಾ?
ನನಗೆ ಲೇಟ್ ಲೇಟ್ ನೆಕ್ಸ್ಟ್.
ಮತ್ತೆ ಕಾಫಿ ಎತ್ಕೊಬರಲ್ಲ ಇಲ್ಲಿಗೇನೆ?
ಬೇಡ, ನಾನು ಅಲ್ಲೇ ಕುಡಿತೀನಿ ಜನಕ್ಕೆ.
ಕುಡಿಯಪ್ಪ, ಇಲ್ಲೇ ಏನಾಗಲ್ಲ.
ಥು, ನಿನ್ ಜನ್ಮಕ್ಕೆ ಹೋಗೋ.
ಹೊಲಸು.
ಫಿಶ್ ಸ್ಮೆಲ್ ಜೊತೆ ಕಾಫಿ ಎಷ್ಟು ರುಚಿ ಇರ್ತೈತೆ ಗೊತ್ತಾ?
ಹಿಂಗೇನು ನೀನು ತಂದಿರೋ ಖುಷಿ.
<laughs> ಮೀನಂದ್ರೇ ಖುಷಿ, ಬಾಡೆ ಗಾಡು.
ದಪ್ಪ.
ಬಚ್ಚರ್ ಮನೇಲಿ ಟೀ ಕಾಫಿ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್? ಅದು ಕಾಮನ್ ಫ್ರೆಂಡ್ಸ್. ನಮ್ಮ ಮನೇಲಿ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ನಮ್ಮಮ್ಮ ಬಟ್ಟೆ ಒಗಿಬೇಕಾದ್ರೆ ಅವ್ರು ಜಾಸ್ತಿ ಹೊತ್ತು ಒಗೆಯೋರು. ಸೇಮ್ ನನ್ನ ಕೈಯಲ್ಲಿ ಒಗಿತಾ ಇದ್ನಲ್ಲ ಫ್ರೆಂಡ್ಸ್, 3 ಅವರ್ 4 ಅವರ್ ಕುತ್ಕೊಂಡು ಒಗಿತಿದ್ದೆ ನಾನು ಮೊದಲು ವಾಷಿಂಗ್ ಮಿಷಿನ್ ತಗೊಳಕ್ ಮುಂಚೆ. ಅವರು ಅದೇ ಥರನೇ ನಿಧಾನಕ್ಕೆ ಒಗಿತಿದ್ರ. ಅವ್ರಿಗೆ <laughs> ಕಾಫಿ ಆಗಾಗ ಬಿಸಿ ಮಾಡಿ ಮಾಡಿ ಕೊಡಬೇಕಿತ್ತು. ನೀರು ಮನೇಲೇ ಕುತ್ಕೊಂಡು ಕುಡ್ಬಿಟ್ಟು ಬಟ್ಟೆ ಒಗೆಯೋರು. ಅದಕ್ಕೆ ಶಿವನ್ ಕೇಳಿದೆ, ಅದ್ರಲ್ಲಿ ಏನು ತಪ್ಪು? ಆದರೆ ಶಿವ ಕಾಣಿಸ್ತಾ ಇಲ್ಲ. ಸೈಲೆಂಟಾಗಿ ಸೌಂಡು ಬರ್ತಿದ್ದಂಗೆ ತಿನ್ನಬೇಕು ಫ್ರೆಂಡ್ಸ್. ಟಾಮನು ಚೋಟು ಆಚೆ ಮೀನು ತೊಳೆ ಹತ್ರ ಅವರೇ ಬಂದ್ರಂದ್ರೆ ನಾನು ಬಿಸ್ಕೆಟ್ ಪ್ಯಾಕ್ ನೋಡೋಕ್ಕೂ ಸಹ ಬಿಡಲ್ಲ. 9 ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಶಿವ ಲೇಟಾಗೆ ಕ್ಲೀನ್ ಮಾಡ್ಬೇಕು ಫ್ರೆಂಡ್ಸ್. ನಾನ್ ವೆಜ್ಜು ಸಹ ನೀಟಾಗಿ ಕ್ಲೀನ್ ಮಾಡ್ಕೊಂಡು ತಿನ್ನಬೇಕು. ಮೀನಲ್ಲಿ ಒಂದು ಹಸಿರು ಕಲರ್ ಏನೋ ಒಂದು ಇರ್ತೈತೆ ಫ್ರೆಂಡ್ಸ್, ಅದು ಮಿಕ್ಸ್ ಆಗ್ಬಿಡ್ತಂದ್ರೆ ಸಾಂಬಾರೆಲ್ಲ ಕಹಿ ಬರ್ತೈತೆ. ಅದಕ್ಕೆ ನೀಟಾಗಿ ತೊಳೀಲಿ ಅಂತ ನಾನು ಬಿಟ್ಟಿದ್ದೀನಿ. ಬಾಪಿ, ಕಾಫಿ ಎಲ್ಲೈತೆ ಎತ್ಕೋ. Thank you ಬೆಳಗ್ಗೆ ಬೆಳಗ್ಗೆ ಮೀನು ಬಗ್ಗೆ ತಂದು ಕೊಟ್ಟಿದ್ದಕ್ಕೆ. ಓಕೆ ಫ್ರೆಂಡ್ಸ್, ಬೇಗ ಬೇಗ ಅಡುಗೆ ಮಾಡ್ಬೇಕು ನಾನು.
ರೆಸಿಪಿ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ಮೀನಿಗೆ ಉಪ್ಪು, ಅರಿಶಿನ, ಖಾರದ ಪುಡಿ ಇವಿಷ್ಟು ಮಿಕ್ಸ್ ಮಾಡಿ ಇಡಬೇಕು ಫ್ರೆಂಡ್ಸ್. ಆವಾಗ ಟೇಸ್ಟ್ ಚೆನ್ನಾಗಿ ಬರ್ತೈತೆ, ಮಸಾಲೆ ಎಲ್ಲ ಹಿಡಿತೈತೆ. ಅದಕ್ಕೆ ಹುಣ್ಸೆಹಣ್ಣಲ್ಲಿ ನೆನೆಸಿಟ್ಟೋದು ಓಲ್ಡ್ ಫ್ಯಾಷನ್ನು, ಇದು ರೀಸೆಂಟ್ ಫ್ಯಾಷನ್, ನಾನೇ ಕಂಡಿಡ್ಕೊಂಡಿರೋದು ಫ್ರೆಂಡ್ಸ್. ಚೆನ್ನಾಗಿ ಟೇಸ್ಟ್ ಕೊಡ್ತೈತೆ. ಇದನ್ನು ಮಿಕ್ಸ್ ಮಾಡಿ ಇಟ್ಬಿಡೋದು.
ಫ್ರೆಂಡ್ಸ್, fishsambar ಬೇಕಾಗಿರೋ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ತೆಂಗಿನಕಾಯಿ, ಈರುಳ್ಳಿ, ಟೊಮೊಟೊ, ಕರಿಬೇವು, ಇಲ್ಲೊಂದು ಸ್ವಲ್ಪ ಮಸಾಲೆಗಳು ಹಾಕ್ಕೋಬೇಕು.
1.5 kg ಮೀನು ರೆಸಿಪಿ ಮಾಡ್ತಿರೋದು ಫ್ರೆಂಡ್ಸ್ ನಾನು. ಅದರಲ್ಲಿ ಕಬಾಬು ಮಾಡಬೇಕು. ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೆಣಸು, ಮೆಂತೆ ಇವಿಷ್ಟು ಸ್ವಲ್ಪ ಸಿಡಿತಿದ್ದಂಗೆನೇ ಧನಿಯಾ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ಪ್ಯಾಕೆಟ್ ಮಸಾಲ ಏನು ಬಳಸ್ತೀರಾ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. 2 ಸ್ಪೂನ್ ಧನಿಯಾ ಬೀಜ ಹಾಕೊಂಡು ಬೆಳ್ಳುಳ್ಳಿ, ತೆಂಗಿನಕಾಯಿ ಹಾಕೊಂಡು, ಬಾಣಲಿ ಗಟ್ಟಿ ಐತೆ ಫ್ರೆಂಡ್ಸ್, ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ತಾ ಇದ್ದೀನಿ, ಸೀದೋಗ್ಬಿಡ್ತೈತೆ ಅಂತ ಅಂದ್ಬಿಟ್ಟು. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕೊಂಡು ಇದನ್ನು ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಇವೆಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿತ್ತೋ ಸಾಂಬಾರು ಟೇಸ್ಟು ಅಷ್ಟು ಚೆನ್ನಾಗಿ ಬರ್ತೈತೆ. ಅದಕ್ಕೆ ಟೈಮ್ ತಗೊಂಡು ಮಾಡ್ತಿದ್ದೀನಿ. ಆಗಲೇ ಒಣಮೆಣ್ಸಿನ್ಕಾಯಿ ತೋರಿಸಿಲ್ಲ ಫ್ರೆಂಡ್ಸ್, ಒಣಮೆಣ್ಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಬ್ಯಾಡಗೆ ಮೆಣಸಿನ್ಕಾಯಿ ಹಾಕೋಬೇಕಿತ್ತು, ಖಾಲಿ ಆಗಿಬಿಟ್ಟಿತ್ತು. ತನ್ನ ಮೇಲೆ ಹಾಕೊಂಡ್ರೆ ಆಯಿತು ಯಾವಾಗಲಾದ್ರೂ ಅಂತ ಅಂದ್ಬಿಟ್ಟು ಹಾಕೊಂಡಿಲ್ಲ. ಆಮೇಲೆ ಟೊಮೊಟೊ ಮತ್ತು ಹುಣಸೆಹಣ್ಣು ಒಟ್ಟಿಗೆ ಹಾಕೊಂಡು ಇವಿಷ್ಟನ್ನು ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗಲಿ ಬೇಗ ಅಂತ ಅಂದ್ಬಿಟ್ಟು ತಟ್ಟೆ ಮುಚ್ಚಿಬಿಟ್ಟು ಬೇಯಿಸ್ಕೊಂಡೆ. ಒಂದೆರಡು ನಿಮಿಷಕ್ಕೆ ಚೆನ್ನಾಗಿ ಸಾಫ್ಟ್ ಆಗೋಯ್ತು. ಇದನ್ನು ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ತಣ್ಣಗಾಗ್ತಿದ್ದಂಗೆ ಜಾರ್ಗೆ ಹಾಕ್ಕೊಂಡು ಅದಷ್ಟನ್ನೇ ರುಬ್ಕೊಳ್ತಾ ಇದ್ದೀನಿ. ಹಸಿ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಅದು ಸ್ವಲ್ಪ ಸಿಡಿತಿದ್ದಂಗೆ ಒಂದು ಸ್ಪೂನ್ ಜೀರಿಗೆನೂ ಹಾಕ್ಕೊಂಡು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಮತ್ತು ಕರಿಬೇವು ಇವಿಷ್ಟು ಹಾಕಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದು ಚಿಕನ್ ಸಾಂಬಾರ್ಗೆನೆ ಮಸಾಲೆ ಆಲ್ರೆಡಿ ರುಬ್ಕೊಬಂದ್ನಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಕೊಂಡೆ. ಸ್ವಲ್ಪ ಕಲರ್ ಮಾತ್ರ ಈ ಥರ ಇರ್ತೈತೆ, ಕಲರ್ ಬರಲ್ಲ ಅಷ್ಟೇ, ಯಾಕಂದರೆ ಬ್ಯಾಡಗೆ ಮೆಣಸಿನ್ಕಾಯಿ ಹಾಕಿಲ್ವಲ್ಲ, ಅದಕ್ಕೆ ನೀರು ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡೆ, ಉಪ್ಪುನೂ ಹಾಕ್ಕೊಂಡೆ. ಕಲರ್ ಚೇಂಜ್ ಆಗ್ತೈತೇನೋ ಅಂತ ಅರಿಶಿನ ಹಾಕ್ಕೊಂಡೆ, ಆದರೆ ಆಗಲೇ ಇಲ್ಲ. ಆಮೇಲೆ ಮಸಾಲೆ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಮೀನು ಆಲ್ರೆಡಿ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ ಫ್ರೆಂಡ್ಸ್, ಉಪ್ಪು, ಅರಿಶಿನ, ಖಾರದ ಪುಡಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದಕ್ಕೋ ಏನೋ ತಕ್ಷಣ ಮಾಡಿ ತಕ್ಷಣ ತಿಂದ್ರೂ ಟೇಸ್ಟಿ ಅನ್ನಿಸ್ತೈತೆ. ಇಲ್ಲಾಂದರೆ ಮೀನು ಈಗ ಮಾಡಿ ಮಧ್ಯಾಹ್ನಕ್ಕೆ ಇಲ್ಲ ಸಂಜೆಗೆ ತಿಂದ್ರೇ ಟೇಸ್ಟ್ ಅನ್ಸೋದು. ಅದಕ್ಕೆ ತುಂಬ ಮೀನು ಹಾಕ್ಬಿಟ್ಟು ಇದು ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಪುಡಿ ಪುಡಿ ಆಗಿಬಿಡ್ತೈತೆ. ಹಂಗಾಗಿ ಅದನ್ನು ಬೇಯಕ್ಕೆ ಬಿಟ್ಬಿಟ್ಟು ಇನ್ನು ಸ್ವಲ್ಪ ಫಿಶ್ 4-5 ಪೀಸ್ ಅಷ್ಟು ಎತ್ತಿಟ್ಕೊಂಡಿದ್ದು ಸಪ್ರೇಟಾಗಿ. ಅದಕ್ಕೆ ಖಾರದ ಪುಡಿ, ಉಪ್ಪು, ಫಿಶ್ ಮಸಾಲ, ಕಾರ್ನ್ಫ್ಲೋರು, ಒಂದು ಸ್ವಲ್ಪ ಸ್ವಲ್ಪ ಎಗ್ ವೈಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇವಿಷ್ಟನ್ನು ಮಿಕ್ಸ್ ಮಾಡಿಡ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಮಸಾಲೆ ಹಾಕೋತಾ ಇಲ್ಲ, ಸ್ವಲ್ಪ ಲೈಟಾಗೆ ಮಸಾಲೆ ಇರಲಿ ಅಂದ್ಬಿಟ್ಟು ಈ ಥರ ಮಾಡಿದೆ. ನಿಂಬೆ ರಸ ಒಂದು ಮಿಕ್ಸ್ ಆಯಿತು ಅದಕ್ಕೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಆಮೇಲೆ ಮಸಾಲೆ ಕುದೀತಾ ಇತ್ತಲ್ಲ ಮೀನು ಸಾರು, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಆಫ್ ಮಾಡಿಕೊಂಡೆ. ಚೆನ್ನಾಗಿ ಬೆಂದಿತ್ತು. ಇದಕ್ಕೆ ಮುದ್ದೆನೇ ಬೆಸ್ಟು ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ರಾತ್ರಿದ ಅನ್ನ ಇತ್ತು ಒಂದು ಇಡಿಯಷ್ಟು, ಅದನ್ನು ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಅದನ್ನೇ ಮುದ್ದೆ ಹಾಕ್ಬಿಟ್ಟು ಮಾಡಿದೆ. ರಾಗಿ ಮುದ್ದೆ ಥರನೇ ಇತ್ತು. ಈಗಷ್ಟೇ ಹಸಿಟ್ಟು ಹಾಕ್ಸ್ಕೊಬಂದಿದ್ದಲ್ಲ ಫ್ರೆಂಡ್ಸ್, ಬಿಸಿನೇ ಇತ್ತು. ಹಂಗಾಗಿ ಮುದ್ದೆ ರೌಂಡಾಗಿ ಬರ್ತಾ ಇರಲಿಲ್ಲ. ಸ್ವಲ್ಪ ತಣ್ಣಗಾದ್ಮೇಲೆ ಮುದ್ದೆ ಮಾಡ್ಕೋಬೇಕು. ಹೆಂಗಾರ ರೌಂಡ್ ಇರಲಿ ಹೆಂಗಾರ ಇರಲಿ ಫ್ರೆಂಡ್ಸ್, ಮುದ್ದೆ ತಿನ್ನಬೇಕು ಅಷ್ಟೇ, ಇಲ್ಲಾಂದರೆ ಆಗೋದೇ ಇಲ್ಲ. ಮೀನು ಸಾರ್ಗಂತೂ ಮುದ್ದೆ ಇರಲೇಬೇಕು. ಮುದ್ದೆನೂ ಮಾಡಿ ಸೈಡ್ಗೆ ಎತ್ತಿಟ್ಕೊಂಡು ಅಷ್ಟರಲ್ಲಿ ಒಂದು 10-15 ನಿಮಿಷ ಆಗಿತ್ತು. ಫ್ರಿಜ್ಜಿಂದ ಮೀನು ಕಬಾಬ್ ಕಲಸಿಟ್ಟಿದ್ನಲ್ಲ ಅದನ್ನು ಎಣ್ಣೆಲಿ ಕರ್ಕೊಳ್ತಾ ಇದ್ದೀನಿ. ಸ್ವಲ್ಪ ವೈಟ್ ವೈಟಿಗೆ ಪೀಸ್ ಪೀಸೇ ಕಾಣಿಸ್ತೈತೆ. ನಾನೇನೆ ಜಾಸ್ತಿ ಮಸಾಲೆ ಹಾಕ್ಕೊಂಡು ತಿಂದರೆ ಸುಮ್ಮನೆ ನಮಗೆ ಪ್ರಾಬ್ಲಮ್ ಯಾಕೆ, ತಿಂದಂಗೆ ಅನ್ಸಲ್ಲ ಅಂತ ಅಂದ್ಬಿಟ್ಟು ಈ ಥರ ಪ್ಲೈನಾಗೆ ಮಾಡಿಕೊಂಡೆ. ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಈ ಥರ ಬಂತು ಫಿಶ್ಶು.
ಫ್ರೆಂಡ್ಸ್, fishsambar, ಕಬಾಬು, ಮುದ್ದೆ ಅಲ್ಲ ಅನ್ನ ಆಗ್ತೈತೆ. ಫ್ರೆಂಡ್ಸ್, ಈ ಸಾಂಬಾರು ಸ್ಪೆಷಾಲಿಟಿ ಏನಂದರೆ, ಇದನ್ನ ರೆಸಿಪಿನ ನನಗೆ ಹೇಳ್ಕೊಟ್ಟಿದ್ದು ನಮ್ಮ ಆಂಧ್ರ ಫ್ರೆಂಡು. ಅವರು ಕನ್ನಡದವ್ರು ಅಲ್ಲೋಗಿ ಸೆಟ್ಲ್ ಆಗಿಬಿಟ್ಟು ಈ ರೆಸಿಪಿನ ನನಗೆ ಹೇಳ್ಕೊಟ್ರು. ನೀವು ಮೀನು ಸಾರು ಮಾಡ್ಬೇಕಾದ್ರೆ ನೆಕ್ಸ್ಟ್ ಇದನ್ನು ಟ್ರೈ ಮಾಡಿ ಅಂತ. ಟ್ರೈ ಮಾಡಿದ್ದೀನಿ. ನೀವೇನಾದರೂ ಹೇಳಿ ಫ್ರೆಂಡ್ಸ್, ನಾನ್ ವೆಜ್ಜಲ್ಲಿ ಮಾಡ್ತೀನಿ. ಚೈನಾ ರೆಸಿಪೀಸ್ ಬೇಕಾದ್ರೆ ಹೇಳ್ರಿ, ಅದೇ ಚೇಳು ಕಪ್ಪೆ ಅದು ಸಹ ಟ್ರೈ ಮಾಡ್ತೀನಿ. ನಾನು ಮೀನು ಟ್ರೈ ಮಾಡಲ್ವಾ, ಅದಕ್ಕೆ ಮಾಡಿದ್ದೀನಿ. ಆದರೆ ಆ ಕಡೆಯವ್ರು ಖಾರ ಜಾಸ್ತಿ ತಿಂತಾರೆ ಅಂತ ಕೇಳಿದ್ದೀನಿ ಫ್ರೆಂಡ್ಸ್, ಆದರೆ ಖಾರ ಜಾಸ್ತಿ ಆಗಿರ್ಬೋದು ಅನ್ಕೋತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಶಿವನ ಕೆಲಸದಿಂದ ಕರ್ಕೊಂಡ್ಬಿಟ್ಟು ಬಿಸಿ ಬಿಸಿಯಾಗಿ ಊಟ ಹಾಕ್ಬಿಟ್ಟು ತಿನ್ಸ್ಬಿಟ್ಟು ಕಳ್ಸೋಣ. ಫ್ರೆಂಡ್ಸ್, ರೆಡಿ, ಸೂಪರ್ ಡೂಪರ್ ಅಡುಗೆ. ಈಗ ನನ್ನ ಗಂಡನ ರಿಯಾಕ್ಷನ್ ನೋಡುವ, ರಿಯಾಕ್ಷನ್ ಕ್ಯಾಪ್ಚರ್. ಅಪ್ಪ, ಇದು ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಹೇಳ್ಕೊಟ್ಟಿದ್ದ ರೆಸಿಪಿ. ಸಖತ್ತು. ಇನ್ನೂ ಸಂಜೆ ಮಧ್ಯಾಹ್ನ ಆಗ್ಬೇಕು, ಇನ್ನೂ ಸೂಪರ್ ಆಗಿರ್ತೈತೆ ತಾನೇ ಪೇ. 10 ಗಂಟೆ ಅಷ್ಟಲ್ಲಿ ಮಾಡಿದ್ದೀನಿ ಫ್ರೆಂಡ್ಸ್, ಕೇವಲ 34 ನಿಮಿಷದಲ್ಲಿ. ಮುದ್ದೆ ಸಾರು, ಕಬಾಬು, ಅನ್ನ. ಏ ಇಷ್ಟಿಷ್ಟಪ್ಪ ನಾಯಿಗಳು. ಶಾ
ನಮ್ಮನೆ ಹತ್ರ ಬರಕ್ ಎಷ್ಟು ಧೈರ್ಯ ನಿಮ್ಗೆ?
ಪುಕ್ಲಾ ಮುಂದೆ ಹೋಗೋ ದಮ್ಮಿದ್ರೆ.
ದಮ್ಮಿದೆ ನೋಡು, ಅದಕ್ಕೆ ಎಲ್ರು ಹೆದರ್ಕೊಂಡು ಹೋದ್ರು.
ಫ್ರೆಂಡ್ಸ್, ಅಲ್ಲಿ ಹಿಂದೆಗಡೆ ರೂಮಲ್ಲಿ ನಾಗರ ಬಂದೈತಂತೆ ಫ್ರೆಂಡ್ಸ್, ನೋಡ್ಕೊ ಬರೋಣ ಬನ್ರಿ.
ಕಿಟಕಿ ಮೇಲೆ ಬೀಳ್ತದೆ, ಬಾರ ತೋರಿಸ್ತದೆ. ಹಿಡಿದು ಬಿಡು ನೀನು ನೋಡಿ. ಚೀಲದಲ್ಲಿ ತುಂಬಿಸ್ಬಿಡ್ಲಿ ಇಲ್ಲಾಂದ್ರೆ.
ಹ್ಞೂ ಸಸಿ ಒಂದು ದೊಣ್ಣೆ ಎತ್ಕೊ ಬರಲ್ಲ.
ಏಯ್ ಬಾರ, ಚೀಲ ಹೇಳ್ಕಲ್ಲ. ಏಯ್.
ಏ ಅಲ್ಲಿಗೆ ಬಿಸಾಕೆತ್ತಿ, ಅಲ್ಲಿಗೆ ಎತ್ಕೋ, ಕಡೆ ಬಿಸಾಕು.
ಹಾಕಂಗೆ ಹಂಗೆ.
ಅರ್ಧ ಪೈಪ್ ಒಳಗೆ ಸೇರ್ತತೆ.
ಸರ್ ಸಾಕು. ಇಲ್ಲದ ಇಲ್ಲ ಇಲ್ಲಿ ಇಲ್ಲಿ ಬಾಯದ ಇಲ್ಲಿ ಇಲ್ಲೇ ಇಲ್ಲಿ ಮಡಗು. ಮ್ಯಾಕ್ ಮಾಡು ಮ್ಯಾಕೆ.
ಸುರು ಸರ್ರ ಅಂತತೇನೋ ಮಕ್ಕಳು ಹೊಡೆದ ಶಿವ. ಮೇಲೆ ಬಂದ್ಬಿಡ್ತಲ್ಲಿ.
ಓಡೋಗ್ಬಿಡ್ತು ಫ್ರೆಂಡ್ಸ್, ಎಲ್ಲೋಯ್ತಂತನೂ ಗೊತ್ತಿಲ್ಲ. ಹುಡ್ಕಿ ಹುಡ್ಕಿ ಸಾಕಾಯಿತು. ಅಪ್ಪ ಸ್ವಾಮಿ, ಬಂದರೆ ನಮ್ಮನೆ ಹತ್ರಕ್ಕೆ ಬರ್ತೈತೆ. ನೋಡಿದ್ರ ಫ್ರೆಂಡ್ಸ್, ನೇಚರ್ ಎಷ್ಟು ಚೆನ್ನಾಗೈತೆ. ನೇಚರ್ ಒಳಗಡೆ ಅಷ್ಟೇ ಡೇಂಜರು ಇರ್ತೈತೆ. ಸ್ವಲ್ಪ ಯಾಮಾರಿದ್ರೆ ನೇಚರ್ ಒಳಗೆ ಮಿಕ್ಸ್ ಆಗಿಬಿಡ್ತೀನಿ ನಾನು, ನೆಕ್ಸ್ಟ್ ಸಿಗೋದೇ ಇಲ್ಲ, ಆ ಥರ ಇರ್ತೈತೆ ಫ್ರೆಂಡ್ಸ್. ಇಲ್ಲಿ ನೀರು ಮನೆ ಮನೆ ಬಾಗಿಲು ಟಾಮು ರೂಮ್ ಎಲ್ಲ ಇನ್ಮೇಲೆ ಕ್ಲೋಸ್ ಮಾಡ್ಕೊಂಡಿರ್ಬೇಕು, ಇಲ್ಲಾಂದರೆ ಯಾವ ಮೂಲೆ ಸೇರ್ಕೋತೈತೋ ಗೊತ್ತಿಲ್ಲ. ನೋಡಿದ್ರ ಫ್ರೆಂಡ್ಸ್ ಹೆಂಗೆ ಎಡೆ ಎತ್ತಿತು ಅಂತ. ಶಿವಂತು ಫುಲ್ ಗಡಗಡ ಪಾಪ. ಓಕೆ ಫ್ರೆಂಡ್ಸ್, ಈಗ ಸಂಜೆ ಆಯಿತು, ಪಾತ್ರೆ ತೊಳ್ಬಿಟ್ಟು ನಾನು ರೆಡಿ ಆಗ್ತೀನಿ. ಅಷ್ಟು ಶಿವ ಬತ್ತೈತೆ. ಮನೇಲಿ ತರಕಾರಿ ಏನಿಲ್ಲ ಫ್ರೆಂಡ್ಸ್, ಎಲ್ಲ ಒಂದು ಕಡೆಯಿಂದ ತರಬೇಕು. ಅದಕ್ಕೆ ನಾವು ಶಾಪಿಂಗ್ ಹೋಗೋಣ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಪಾತ್ರೆ ತೊಳ್ಬಿಟ್ಟು ರೆಡಿ ಆಗಿಬಿಡ್ತೀನಿ.
2,000 years later.
ನನಗೊಂದು ಡೈಮಂಡು ವಾಲೆ ಕೊಡ್ಸಪ್ಪಿ ಪ್ಲೀಸ್.
ತಕೊಳ್ಳಿ.
ಡೈಮಂಡು ಡೈಮಂಡು.
ಹ್ಞೂ.
ಹಿತ್ತಾಳೆ ವಾಲೆ ಅಂತ ಅನ್ಕೊಂಡೈತೆ ಡೈಮಂಡು ಅಂದರೆ. ಕ್ರೀಮು ಏನೋ ಚೆಲ್ತೈತೆ.
ನೀನು ಯಾಕೆ ಮಡಗಿದೆ?
ಅಪ್ಪಿ, ಕ್ಯಾಪ್ ಹಾಕ್ದಂಗೆ ಐತೆ. ಇದು ಯಾವ ಗ್ಯಾಪಲ್ಲಿ ಬಂತು? ಫೌಂಡೇಶನ್. ಇಷ್ಟೊತ್ತು ಉಂಟಾಡ್ತಾ ಇದ್ದಿದ್ ನೀನ್ ತಾನೇ?
ನೀನು ಯಾಕೆ ಮಡಗಿದೆ ಅಲ್ಲಿ?
ಇದು ಓಪನ್ ಆಗ್ಬಿಡ್ತಾ ಇಲ್ಲೆಲ್ಲಾದ್ರೂ. ಆಹಾ, ಓಪನ್ ಮಾಡ್ಬಿಟ್ಟು ಎಲ್ಲ ಆಚೆ ಹೋದ್ಮೇಲೆ ಆಮೇಲೆ ಕ್ಯಾಪ್ ಹಾಕ್ಬಿಟ್ಟು ಮಳ್ಳನ್ ತರ ಇಕ್ಕಿದ್ಯಾ?
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏನ್ ತಲೆ ಓಡ್ಸಿದ್ಯಪ್ಪಿ? ಕ್ಯಾಪ ಇವಾಗ ಇಲ್ಲಿ ಓಲಿ ತೂತಾಗಿಲ್ಲ, ಹೆಂಗಪ್ಪ ಬಂತು ಆಚೆ?
ನೀವು ಹೋದ್ರೆ ಬಿಡ. ಥೋ, ನೋಡಪ್ಪ.
ಒಂದು ವಾರ ಮೇಕಪ್ ಮಾಡ್ಕೋಬೋದಿತ್ತು ಈ ಫೌಂಡೇಶನ್ ಅಲ್ಲಿ.
ರಾಜ ಬಾ ತಕೋ.
ಮತ್ತೆ ಹಬ್ಬ ಬರೋ ಗಂಟ ಕಾಯ್ಬೇಕು ಡಿಸ್ಕೌಂಟ್ ಆಫರ್ ಅಂತ.
ಆಗ್ಲಿ ಬಾ.
ಅಪ್ಪಿ.
ಹೋಗ್ಲಿ ಬಿಡ.
ಅಪ್ಪಿ, ಆಸ್ತಿ ಅಲ್ಲಪ್ಪ, ಹೋಗ್ಲಿ ಬಿಡೋದಕ್ಕೆ ಫೌಂಡೇಶನ್.
ತಗೋಬಿಡು.
ಫ್ರೆಂಡ್ಸ್, ಇಲ್ಲಿ ಸೋಫಾ ಎಲ್ಲ ಕ್ಯಾಪ್ ಓಪನ್ ಆಗಿತ್ತಾ?
ಹ್ಞೂ, ಗೊತ್ತು.
ಮಂತ್ ಹೆಂಗ್ ಬಂತು ಬಂತು?
ಅಯ್ಯಯ್ಯೋ, ಇದು ಕಾಣಿಸೇ ಇಲ್ಲ ಫ್ರೆಂಡ್ಸ್. ಇಲ್ಲಿ ಬುದ್ಧಿ ಇಲ್ಲಿ ಓಪನ್ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಇದನ್ನ ಬಿಸಿ ಮಾಡಿ ಇವಾಗಲೇ ಇದನ್ನ ಜಾಯಿಂಟ್ ಮಾಡಬೇಕು. ಅಯ್ಯಯ್ಯೋ ದೇವ್ರೇ. ಇಲ್ಲಿ ಫ್ರೆಂಡ್ಸ್ ನಾನು ಒಂದು ತಿಂಗಳು ಮೇಕಪ್ ಮಾಡ್ಕೊಬೋದಿತ್ತು ಇದರಲ್ಲಿ. ನನ್ನ ಗಂಡನ ಮೇಲೆ ತಪ್ಪು ತೋರಿಸ್ತಾ ಇದ್ದೆ ಅನ್ಯಾಯವಾಗಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಅದ್ರ ಗಮ್ಮಂತಿದೆ ಫ್ರೆಂಡ್ಸ್. ನನ್ನ ಫೇವ್ರೆಟ್ ಫೌಂಡೇಶನ್ ಹಾಕ್ದಂಗೆ ಅನ್ಸಲ್ಲ ಅದು, ಬುದಿ ಬುದಿ ಅನ್ಸಲ್ಲ. ಹೋಗ್ಲಿ ಬಿಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಪಾತ್ರೆ ತೊಳೆದ್ಬಿಟ್ಟು ಈ ಥರ ರೆಡಿ ಆಗಿದ್ದೀನಿ. ಈಗ ನಾವು ರೇಷನ್ ತರಕ್ಕೆ ಹೋಗ್ಬೇಕಲ್ಲ ಫ್ರೆಂಡ್ಸ್, ಲೀಸ್ಟ್ ಬರ್ಕೋಬೇಕು. ನನ್ಗೆ ಜಾಯಮಾನನೇ ಇಲ್ಲ ಫ್ರೆಂಡ್ಸ್, ಮೈಂಡಲ್ಲಿ ರೆಕಾರ್ಡ್ ಮಾಡ್ಕೊಂಡು ಹೋಗಿ ತಗೊಬರೋ ಜಾಯಮಾನ ನಂದು. ಬರ್ತಾ ಬರ್ತಾ ವಯಸ್ಸಾಯಿತು, ಮರು ಜಾಸ್ತಿ ಆಯಿತು, ಅದಕ್ಕೆ ಬರ್ಕೋತಾ ಇದ್ದೀನಿ. ಹೇಳಿ, ಪನ್ನೀರ್, ಚೀಸ್, ಬಟರ್, ಗೀ ಇದೆಲ್ಲ ನಮ್ಮ ಲೈಫಲ್ಲಿ ಇಲ್ಲ ಫ್ರೆಂಡ್ಸ್.
ನೀನೇ ಬರ್ಕೊ.
ನಮ್ದೇನಿದ್ರು middle class family ration list ಬರಿತೀನಿ ಇವಾಗ. ಮೆಣಸು ನಂದು, ಸನ್ಸ್ಕ್ರೀನ್ ಬರ್ಕೊಳ್ಳೋದು ಬೇಡ, ಅದು ಮೈಂಡಲ್ಲಿ ಇರ್ತೈತೆ. ಈರುಳ್ಳಿ ಬೆಳ್ಳುಳ್ಳಿ
ಹ್ಞೂ
ಫೌಂಡೇಶನ್ ಹೋಯ್ತಲ್ಲಪ್ಪಿ, ಅಳು ಬರ್ತೈತೆ ಫ್ರೆಂಡ್ಸ್. ಡೈಲಾಗಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದೀನಿ, ಅಳಬಾರ್ದು. ದೇವರಣೆ ಅಪ್ಪಿ, ಆಸ್ತಿ ಹೋದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಏನೇನು ಬರ್ಕೋಬೇಕು ಫ್ರೆಂಡ್ಸ್? ನಮ್ಮ ಮನೇಲಿ ಏನೇನೈತೆ ಏನೇನಿಲ್ಲ ನನಗೆ ಗೊತ್ತಾಗ್ತಿಲ್ಲ. ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿ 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 ಏನು ಖಾಲಿ ಆಗೈತೆ ಅಂತಾನೆ ಗೊತ್ತಾಗ್ತಿಲ್ಲ.
ಅದು ನೋಡು ಬಾಕ್ಸಲ್ಲಿ.
ಬಾಕ್ಸಲ್ಲಿ ನೋಡಿದ್ರೆ ಅರ್ಧಕ್ಕರ್ಧ ಖಾಲಿನೇ ಆಗೈತೆ. ನನ್ನ ಲೈಫಲ್ಲಿ ಪೂರ್ತಿ ಬಾಕ್ಸ್ ಯಾವತ್ತೂ ಫಿಲ್ ಆಗಿಲ್ಲ ಫ್ರೆಂಡ್ಸ್ ನಮ್ಮ ಮನೇಲಿ. ಪೆನ್ನೆಲ್ಲ ಫೌಂಡೇಶನ್ ಫ್ರೆಂಡ್ಸ್. ಇಲ್ಲಿ ಸೈಕಲ್ ಗ್ಯಾಪಲ್ಲೆಲ್ಲ ಅಂಟ್ಕೊಂಡೈತೆ. ಅಪ್ಪಿ ಶಾಂಪು ಎಲ್ಲ ಬರಿಬೇಕಾ ಫ್ರೆಂಡ್ಸ್? ನಾವು ಅರ್ಧ ರೇಷನ್ ಇಲ್ಲಿ ನಮ್ಮ ಮಾಮೂಲಿ ಅಂಗಡಿಲಿ ತಗೋತೀವಲ್ಲ, ಅಲ್ಲೇ ತಗೋತೀವಿ ಯಾವಾಗ್ಲೂ. ಹಂಗಾಗಿ ಮಿಕ್ಕಿದ್ದು ತರಕಾರಿ ಟೊಮೊಟೊ ಎಲ್ಲ ತರ್ತೀವಿ ತಾನೆ ಇವಾಗ.
ಹ್ಞೂ
ಮತ್ತೆ ಇನ್ನೇನು ಬರಿಬೇಕು? ಅರ್ಧ ರೇಷನ್ ಇಲ್ಲೇ ತರ್ತೀವಲ್ಲ. 90
ಆಯ್ತು, ಇರೋದು ಬರ್ಕೋ. ಕಾಳು ಕಡ್ಡಿ.
ಕಾಳು ಕಡ್ಡಿ, ಕಾಳು ಓಕೆ, ಕಡ್ಡಿ ಯಾಕೆ ತಿಂತೀವಿ ನಾವು?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
9 ಗಂಟೆ ಆಯ್ತು ಟೈಮು.
ಆಯ್ತು, ಬೇಗ ಬರಿತೀನಿ. ಕಾಳು ಕಡ್ಡಿಲಿ ಏನು ಬೇಕು? ಹೆಸರು ಬೇಳೆ, ಬೇಸಿಗೆ ಸ್ಟಾರ್ಟ್ ಆಗ್ತಿತ್ತಲ್ಲ, ಕೋಸಂಬರಿ ಮಾಡಬೇಕು. ಹೆಸರು ಬೇಳೆ, ಅವರೇ ಬೇಳೆ, ಅವರೇ ಬೇಳೆ. ಅಪ್ಪಿ ಪನ್ನೀರ್ ಬರ್ಕೋತೀನಿ ಅಪ್ಪಿ ಪ್ಲೀಸ್. ಇಂಗ್ಲೀಷಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಸಾಲ್ಟು ಇಷ್ಟೊತ್ತಲ್ಲಿ ಹೆಸರು ಕರಿಬಾರ್ದ, ಇಷ್ಟೊತ್ತಲ್ಲಿ ಕೊಡಲ್ರಲ್ಲ ಅಂಗಡಿಲಿ. ಹಂಗಿಲ್ಲ. 2 ಪ್ಲೇಟ್ ಪಾನಿಪುರಿ, ಬ್ಯಾಡಗಿ ಮೆಣಸಿನ್ಕಾಯಿ, ಅವರೆಕಾಳು, ಹುರುಳಿಕಾಳು ಅವೆಲ್ಲ ಮನೇಲೇ ಇರ್ತವೆ ಫ್ರೆಂಡ್ಸ್. ಅಳಸಂದಿ ಕಾಳು ಎಲ್ಲ ಊರಲ್ಲಿ ಹೊಲದಲ್ಲಿ ಹೊಲದ ಬೇಳೆನೆ ಕಾಳುಗಳು ಇರ್ತವೆ. ತೊಗರಿಬೇಳೆ ಮನೇಲಿರೋದೈತೆ, ಅದೇ ಅದು ಚೆನ್ನಾಗಿಲ್ಲ ಫ್ರೆಂಡ್ಸ್, ಸಾಂಬಾರು ಚೆನ್ನಾಗಿ ಆಗ್ತಾಯಿಲ್ಲ. ಆದರೂ ಹೆಂಗೆ ಬಿಸಾಕೋದು, ವೇಸ್ಟ್ ಮಾಡೋದು, ಅದನ್ನೇ ಬಳಸ್ಬಿಡ್ತೀನಿ ಖಾಲಿ ಆಗೋವರೆಗೂ. 6 ತಿಂಗಳು ಆಗ್ತಿತ್ತು ಅದೇನೆ. ಒಂದು 2 kg ಅಷ್ಟೈತೆ, ಕರೆಕ್ಟಾಗಿ 6 ತಿಂಗಳು ಮಾಡ್ತೀನಿ ಫ್ರೆಂಡ್ಸ್. 2 kg ಬೇಳೆ ನಾನು ಇಷ್ಟಿಷ್ಟೇ ಹಾಕೋದು ನಾನು.
ಇರಪ್ಪಿ ಬರ್ಕೋತಾ ಇದ್ದೀನಿ. ಪೇಸ್ಟ್ ಬರಿಬೇಕಾ?
ಬರೀ ಯಾವ್ದು ಬೇಕು ಬರೀ.
ಬರೆದ್ರೆ ಒಂದು 3000 ರೂಪಾಯಿ ರೇಷನ್ ಬೇಕಪ್ಪಿ, ಅದಕ್ಕೆ ನಾನು ಕೇಳಿ ಕೇಳಿ ಬರಿತಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಗೆ ಇಲ್ಲಿ ಅಂಗಡಿ ತೆಗ್ದಿಲ್ಲ, ನೆನ್ನೆನೇ ತರಿಸ್ಬೇಕಿತ್ತು. ನಾವು ಮಾಮೂಲಿ ತಗೋತೀವಲ್ಲ ಅಲ್ಲಿ 15 ದಿನಕ್ಕೊಂದ್ಸಲ ತಗೋತೀವಲ್ಲ ರೇಷನು, ಅವರು ಅಲ್ಲಿ ತಗೋಬೇಕು ನಾವು, ಅಲ್ಲಿ ದುಡ್ಡು ಕಟ್ತೀವಲ್ಲ, ಹಂಗಾಗಿ ತಿಂಗ್ಳಿಗೊಂದ್ಸಲ. ದೇವ್ರಿಗೆ ಸಂಬಂಧಪಟ್ಟಿದ್ದು. ಹಾಂ, ಪಾತ್ರೆ ಉಜ್ಜೋ ಸ್ಟೀಲ್ ನಾರ್
ತಿನ್ನಾರಲ್ಲ ತಗೊಬಿಡೋದು.
ಇಲ್ಲಿ ತಗೊಳ್ವಾ? Okay, cancel. ಅಪ್ಪಿ ನೀನೊಂದು ಬಜೆಟ್ ಹೇಳು, ಇಷ್ಟೊಳಗೆ ಬರಿ ಅಂತ.
ಎಷ್ಟೇ ಬರೀ ನೋಡು, ಕಾಳು ಕಡ್ಡಿ ಎಲ್ಲ ನೋಡ್ಕೊಳ್ಳಿ.
ಕಡ್ಡಿ ಅನ್ಬೇಡಪ್ಪಿ, ನಾವೇನು ಹುಲ್ಲು ಅಯ್ಯಕ್ಕ ಹಸು ಏನಪ್ಪಿ ಪ್ಲೀಸ್. ಫ್ರೆಂಡ್ಸ್, ನನ್ನ ಗಂಡ ಒಂಚೂರು ಐಡಿಯಾ ಕೊಡಲ್ಲ. ಅಡುಗೆ ಮನೇಲಿ ಬಗ್ ನೋಡ್ಬೇಕು ಗಂಡು ಮಕ್ಳು ಏನೈತೇನಿಲ್ಲ. ಇರು, ಯೋಚನೆ ಮಾಡ್ತಾ ಇದ್ದೀನಿ.
ಅಡುಗೆ ಮಾಡೋದಕ್ಕೆ ನಿಂತ್ಕೊಂಡು ಏನೇನು ಬೇಕು ಬರ್ಕೊಳ್ದೆ ಇವಳು ಇಲ್ಲಿ ಕೇಳ್ದ.
ನಾನು ಇಲ್ಲಿಂದನೇ ಅಡುಗೆ ಮನೆ ನೋಡ್ತಾ ಇದ್ದೀನಪ್ಪಿ, ಮೂರನೇ ಕಣ್ಣಿಂದ. ಅಡುಗೆ ಮನೇಲಿ ಹೋಗಿ ಒಬ್ಬ ಎಲ್ಲ ಬಾಕ್ಸು ಖಾಲಿ ಇರ್ತವೆ, ಎಲ್ಲ ಬರ್ಕೊ. ಓಕೆ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಅಡುಗೆ ಮನೆಗೆ ಹೋಗಿ ಬರ್ಕೊಳ್ಳೋಣ. ಉದ್ದನ ಕಾಳು ದೋಸೆ ಹಿಟ್ಟು ಮಾಡೋಕ್ಕೆ. ಓಕೆ ಕಂಡಪ್ಪ, ಇಲ್ಲಿ ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಹೆಸರುಬೇಳೆ, ಅವರೆಬೇಳೆ, ಪನ್ನೀರು, ಬ್ಯಾಡಗಿ ಮೆಣಸು, ಉದ್ದಿನ ಕಾಳು ಇಷ್ಟು ಬರ್ಕೊಂಡಿದ್ದೀನಿ ಸಾಕಲ್ಲ. ಆಮೇಲೆ ತರಕಾರಿ ಮಾಮೂಲಿ, ಹಂಗೆ ಸೈಕಲ್ ಗಪ್ಪಲ್ಲ ಒಂದು ಸ್ವಲ್ಪ ತಿಂಡಿ, ಟಾಮುಗ್ ಬಿಸ್ಕೆಟು. ಇಷ್ಟು ನಮ್ಮ ಸಂಸಾರದ ಕತೆ ಫ್ರೆಂಡ್ಸ್. ಅಂದರೆ ನಮಗೆ ಎಲ್ಲ ಒಂದೇ ಸಲ ತಂದು ನಾನು ಇಲ್ಲ ಫ್ರೆಂಡ್ಸ್, ನನ್ನ ಜಾಯಮಾನ ಅಲ್ಲ, ಸ್ವಲ್ಪ ಸ್ವಲ್ಪನೇ ತಗೊಳ್ಳೋದು. ಏನೇನು ಬೇಕು ಎಮರ್ಜೆನ್ಸಿಗೆ ಅಷ್ಟೇ. ಎಲ್ಲ ಆಸೆಪಟ್ಟು ತಂದ್ಬಿಟ್ಟು ಅದನ್ನು ಸ್ಟಾಕ್ ಇಟ್ಕೊಂಡು ಹುಳ ಬೀಳಿಸೋದು, ಬಿಸಾಕೋದು ಅದೆಲ್ಲ ಇಲ್ಲ ಫ್ರೆಂಡ್ಸ್ ನನ್ನ ಹತ್ರ. ಏನಾದರೂ ಸ್ಪೆಷಲು ಈಗ ತುಪ್ಪ, ಬೆಣ್ಣೆ ಅಂಥ ಐಟಮ್ಗಳು ಬೇಕು, ಅವು ರೇಟ್ ಜಾಸ್ತಿ ಬೇಕು. ಆ ತಕ್ಷಣಕ್ಕೆ ಏನಾರು ಅಡುಗೆ ಮಾಡ್ತಿದ್ದೀವಿ ಅಂದರೆ ಅವಾಗ ತರಿಸ್ಕೋತೀನಿ. ಚಿಕ್ಕ ಪ್ಯಾಕೆಟ್ಗಳು ತಂದಿಟ್ಕೊಂಡು ಹಾಳು ಮಾಡೋದು ಅದೆಲ್ಲ. ಬೆಣ್ಣೆ ಆಸೆ ಆಗ್ತಾ ಐತೆ, ಏನಾದ್ರು ರೆಸಿಪಿ ಮಾಡ್ಬೋದು ನೋಡೋಣ ಫ್ರೆಂಡ್ಸ್. ಅಲ್ಲಿ ಹೋಗ್ಬಿಟ್ಟು ಡಿಸೈಡ್ ಮಾಡ್ತೀನಿ. ಹೋಗ್ತಾ ಇರೋದು ದೊಡ್ಡ ಬಿಲ್ಡಪ್ ತಗೊಂಡು ನನ್ನ ಲಿಸ್ಟ್ ಇಷ್ಟೇ ಇಷ್ಟು ಫ್ರೆಂಡ್ಸ್. ಇಲ್ಲ ಇದು ಮಾತ್ರ ನೋಡೋಕೆ ಹೋಗ್ಬಿಡಿ ಫ್ರೆಂಡ್ಸ್. ಭಾಷೆ ಭಾಷೆ ಅಂತೀನಿ, ಹ್ಯಾಂಡ್ ರೈಟಿಂಗು ಹಂಗೆ ತಲೆ ಸುತ್ತ ಬಿದ್ದೋಗ್ಬಿಡ್ಬೇಕು.
ನಾನು ಎದುರುಗಡೆ ಬಂದಿದ್ದೀನಿ ಅಂದ್ರೆ ಒಳ್ಳೇದಾಗುತ್ತೆ, ಬಿಸ್ಕೆಟ್ ಜೊತೆ ಬಾ.
ನೋಡೋ ಫ್ರೆಂಡ್ಸ್ ಎಷ್ಟು ಬುದ್ಧಿ. ಯಾರಪ್ಪಿ ರೋಡ್ ಮಧ್ಯೆ ಹಾಸಿಗೆ ಹಾಕವ್ರೆ? ಯಾರಿಗಾರ ಗಾಡಿ ಓಡಿಸಿ ಸುಸ್ತಾದ್ರೆ ಇಲ್ಲಿ ಬಂದು ಮನಿಕೊಳ್ಳಿ ಅನ್ಬಿಟ್ಟಾ?
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸೂಪರ್ ಪ್ಲಾನ್ ಮಾಡವ್ರೆ.
ನೋಡಿ.
ಓ, ಇವ್ರು ಮಲ್ಕೊಳಕ ದೊಡ್ಡ ಮನುಷ್ಯರು ಮಲ್ಕೊಳ್ರ ಹೋಗ್ರ, ಬೆಡ್ ರೆಡಿ ಐತೆ.
ನಾವು ಯಾವಾಗಲೂ ಒಂದು ಅಂಗಡಿಗೆ ಹೋಗ್ತೀವಿ ಫ್ರೆಂಡ್ಸ್, ಹೋಲ್ಸೇಲ್ ಅಂಗಡಿಗೆ. ಅಲ್ಲಿ ಕರ್ಕೊಂಡು ಹೋಗ್ಲಿಲ್ಲ ಶಿವ, ನಾನು ಹೊಸಬರನ್ನ ಪರಿಚಯ ಮಾಡ್ಕೊಂಡಿದ್ದೀನಿ ಅಂದ್ಬಿಟ್ಟು ಕರ್ಕೊಂಡೋಯ್ತು. ಹೊಸ ಹೊಸ ಅಂಗಡಿ ಚೇಂಜ್ ಮಾಡ್ತಾನೆ ಇರ್ತೈತೆ. ನಮ್ಮ ಏರಿಯಾನೇ ಅಲ್ಲ ಫ್ರೆಂಡ್ಸ್, ಇಲ್ಲೆಲ್ಲನೂ ಯಾವ ಅಂಗಡಿಗೆ ಬೇಕಾದರೂ ಹೋಗ್ಬೋದು. ಇದೇ ಅಂಗಡಿಗೆ ನಾವು ಇವಾಗ ಹೋಗ್ತಾ ಇರೋದು. ಹೋದ ತಕ್ಷಣ ಪಕ್ಕದಲ್ಲಿ ಬಟ್ಟೆ ಅಂಗಡಿ ಕಡೆನೇ ಕಣ್ಣು ಹೋಗ್ತೈತೆ. ಬಟ್ಟೆ ಅಂಗಡಿಗೂ ನಮಗೂ ಹೆಣ್ಮಕ್ಳಿಗೂ ಜನ್ಮ ಜನ್ಮದ ಅನುಬಂಧ ಅಲ್ಲ ಫ್ರೆಂಡ್ಸ್. ಬಟ್ಟೆ ಅಂಗಡಿ ನೋಡ್ತಿದ್ದಂಗೆ ಶಿವ ಅಲ್ಲೇ ಸ್ಟಾಪ್ ಆಗೋಯ್ತು. ಆಮೇಲೆ ಬಲವಂತ ಮಾಡಿ ಕರ್ದೆ, ರೇಷನ್ ತಗೋಬಿಡೋಣ ಬಾ, ಶಾಕ್ ಆಗ್ಬೇಡ ಅಂತ ಅಂದ್ಬಿಟ್ಟು. ರೇಷನ್ ಅಂಗಡಿಗೆ ಹೋಗಿ ಆ ರೇಷನ್ಗಳು ನೋಡಿದ್ಮೇಲೆ ಅರ್ಥ ಆಯಿತು, ಇದ್ರಲ್ಲಿ 1% ನಾನು ತಗೊಳ್ತಾ ಇಲ್ವಲ್ಲಪ್ಪ ದೇವ್ರೇ ಅಂತ ಅಳುನೇ ಬಂತು ಫ್ರೆಂಡ್ಸ್. ಆದರೂ ಅಡ್ಜಸ್ಟ್ ಮಾಡ್ಕೊಂಡೆ.
ಏನೇನು ಬೇಕು ಅಂದ್ಬಿಟ್ಟು ಸಿಂಪಲ್ಲಾಗಿ ಮನೆಗೆ ಏನೇನು ಬೇಕು ಎಮರ್ಜೆನ್ಸಿಗೆ ಅವು ಮಾತ್ರ ತಗೋತೀನಿ ಫ್ರೆಂಡ್ಸ್. ನಾನು ಜಾಸ್ತಿ ತಗೊಳ್ಳಲ್ಲ, ಆಗಲೇ ಹೇಳ್ದಂಗೆ. ಶಿವಾಗಂತೂ ಅಳ್ತಾನೆ ಇತ್ತು, ಏನಾರು ಎಕ್ಸ್ಟ್ರಾ ತಗೊಬಿಡ್ತೀನಿ ಅಂದ್ಬಿಟ್ಟು ಸಮಾಧಾನ ಮಾಡ್ಕೊಂಡು ತಗೊಂಡೆ ಫ್ರೆಂಡ್ಸ್. ಆದರೂ ಎಕ್ಸ್ಟ್ರಾ ತಗೊಂಡೆ ಬಿಟ್ಟೆ. ಅದೇ ಮ್ಯಾಗಿ, ಇದೇನು ಜಾಸ್ತಿ ಇಷ್ಟಪಡಲ್ಲ ಫ್ರೆಂಡ್ಸ್, ಆದರೂ ತಗೊಂಡೆ. ಮನೆ ಒರ್ಸೋಕೆ ಇದಿರಲಿಲ್ಲ ಫ್ರೆಂಡ್ಸ್, ಇದೇ ಮೇನ್ ಬೇಕಾಗಿತ್ತು, ಅದನ್ನು ತಗೊಂಡೆ, ಸಮಾಧಾನ ಆಯಿತು.
ಅಪ್ಪಿ ಬಟ್ಟೆ ಅಂಗಡಿ ಅವಣ್ಣ ಕರಿತೈತೆ,
ಏನು ಕರ್ಕೊಂಬಲ್ಲಿ?
ಕರಿತೈತೆ, ಮಾತಾಡ್ಸ್ಬೇಕಂತೆ.
ರೇಟ್ ಜಾಸ್ತಿ ಬಾ.
ಯಾವ ರೇಟು ಜಾಸ್ತಿ ಇಲ್ಲ ಮಾತಾಡ್ಸ್ಕೊಬರಕ್ಕೆ.
ಬೇಡ ಬಾ.
ಆ ಟಾಪು
ರೇಟ್ ಜಾಸ್ತಿ ಬಾ ಮರ ಅನ್ಕಲ್ಲ.
ಆಯ್ತು ನಡಿ.
ಹಾಂ,
ಆಯ್ತು,
ಹೌದ್ಯಾ?
ಬೇಡ ಬಿಡಪ್ಪಿ, ಹೋಗ್ಲಿ.
ರೇಟ್ ಜಾಸ್ತಿ ಬಾ.
ಆಯ್ತು.
ಟೊಮೊಟೊ ತಗೊಳ್ಳೋಣ ಅಂತ ಹೋದ್ವಿ. 2.5 ಕೆಜಿ 50 ರೂಪಾಯಿ ಇತ್ತು. ಮೋಸ್ಟ್ಲಿ ಟೊಮೊಟೊ ರೇಟ್ ಜಾಸ್ತಿ ಆಗ್ಬೋದೇನೋ ಅಂತ ಅಂದ್ಬಿಟ್ಟು ತಗೊಂಡ್ವಿ. ಎಲ್ಲರೂ ತುಂಬ್ಕೋತಾ ಇದ್ರು, ಹಂಗೇನೇನೆ ಜಾಸ್ತಿ ಜಾಸ್ತಿ ತಗೊಂಡು ಹೋಗ್ತಾ ಇದ್ರು. ಶಿವ ಸೆಲೆಕ್ಷನ್ ಮಾಡಿ ತಗೊಳ್ತಾ ಇತ್ತು. ಸನ್ಸ್ಕ್ರೀನ್ ತಗೊಳ್ಳೋಣ ಅಂತ ಬಂದೆ ಫ್ರೆಂಡ್ಸ್. ಈ ಫ್ಯಾನ್ಸಿ ಸ್ಟೋರ್ಗೆ ಬಂದರೆ ನನಗೆ ನೈಲ್ ಪಾಲಿಶ್ ಕಡೆನೇ ಕಣ್ಣೋಗ್ತಾ ಇರ್ತೈತೆ. ಸನ್ಸ್ಕ್ರೀನ್ ಜೊತೆಗೆ ಒಂದು ನೈಲ್ ಪಾಲಿಶ್ ತಗೊಬಿಟ್ಟೆ. ರೇಷನ್ ಏನೇನು ತಗೊಂಡೆ ಅಂತ ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್.
ಈಗ ಅದೇ ಮೀನ್ ಸಾರಿಗೆನೆ ಅನ್ನ ಮಾಡಿಕೊಟ್ಟೆ ಫ್ರೆಂಡ್ಸ್. ಶಿವ ತಿಂತು, ನನಗೇನು ಜೀರ್ಣ ಆಗಲಿಲ್ಲ ಊಟ ಮೀನ್ ಸಾರು ಯಾಕೋ ಇವತ್ತು. ಓಕೆ ಫ್ರೆಂಡ್ಸ್, ಈಗ ವಿಶ್ ಮಾಡುವ. ದಿಗಂತ್ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರೋದು, congratulation Diganth.
Congratulation.
Siri LKG hi.
Hi.
Amulya sister, Madan ಅಣ್ಣ ಹ್ಯಾಪಿ ಆನಿವರ್ಸರಿ.
Happy anniversary.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.